ಆಟಿ ಕರಿದು ಬರ್ಪಿ ತಿಂಗೊಳೇ ಸೋಣ. ಗರುಡಿ ಮುಗ್ಗೇರ್ಲು ಕಂಬೆರ್ಲ ಸಾನೊಡು ಪೂ ಪೂಜೆನೆ ಮಲ್ಪೆರೆ ಬಲ್ಲಿ ಪನ್ಪಿ ಆಟಿದ ಕಟಿ ಮಧ್ಯೆ ಕಾಲನು ಕರಿತೊಂದು ಸೋಣ ಸಂಕ್ರಾಂತಿ ಮುಗಿತೊಂದು ತುಳುವೆರೆ ಬದುಕದ ರೀತಿ ಬದಲ್ತೊಂದು ಸೋಣ ಸಂಕ್ರಮದ ವಿಶೇಷ ಪೂಜೆನ ಮುಗಿತೊಂದು ಮಕೆ ನಕ್ಷತ್ರದ ಬರ್ಸದ ಪನಿ ಕಾತೊಂದಿಪ್ಪುನ ಪೊರ್ಲು. ತಾರೆ ಕಂಗದ ತೋಟಗು ಕಟ್ಟೆ ಕಟ್ಟೊಂದು ಬೈಲ ಕಂಡಗು ಬಕ್ಕೆ ಬರ್ಸದ ನೀರು ಕಟ್ತೊಂದು ತುಳುವೆರೆ ಪಾತ್ರದಂಚ ಮಕ್ಕೆ ನಕ್ಷತ್ರದ ಬರ್ಸದ ನೀರಿಗೆ ಮೆಗ್ಗೆ ಪರೆ ಕಂಟೊಂದಿತ್ತೆರಿಗೆ. ಅಂಚಿ ಕಾಲಗರ್ಭದ ಕಟ್ಟಿ ಪೊರ್ಲು ನಮನ ಬದುಕದವು. ಈ ಪರ್ವಕಾಲ ತುಳುನಾಡು ಪಚ್ಚೆ ಪಸಿರೆ ದೈಬೂರುದ ತೆಗ್ಲ ಎಗ್ಗೆ ಒಂಚಿ ತುಂಡ ಮೆಂಕುನ ಪಚ್ಚೈಸಿರೆ. ಜಾಲಬರಿ ತೋಟಡು ಬೆಂಡೆ ಪೀರೆ ಲತ್ತಂಡೆ ತೌತೆ ತೆಕ್ಕರೆ ಬರಿತ ಕುಮೇರಡು ಕಿರೆಂಗ್ ಗುತ್ತಿ ಮುಂಚಿ ಕಂಚಲ ಪಟ್ಲು ಕೋಡುದ ದೈಬೂರುದ ಏರಿಡು ಪೂ ಪೋದು ಕಾಯ್ದಿಂಜಿನ ಪೊರ್ತು. ಏತು ಪೊರ್ಲು ತುಳುವನ ಇಲ್ಲು ಬಿತ್ತಿಲೆ. ಒಂಜಿ ಕಟ್ಟಿತ್ತನಿಗೆ ದೈಬೂರು ಪೂ ಬುಡ್ಪಿ ಪೊರ್ತುಗು ಮೀನು ಕಜಿಪು ನುಪ್ಪುದ ದೈಬೂರುಗು ಕಟ್ಟದು ಐಕ್ ಬಯಕೆ ಪಾಡುನ ಒಂಜಿ ಕ್ರಮ. ತುಳುವೇರು ಪ್ರಕೃತಿನ ದಿಂಜಿ ಬಂಜಿನ ಒಂಜಿ ಪೊಂಜೋವ್ನ ಆದು ತೂತಿನ ದಿನ ಉಂದು. ಆತಿ ಅತ್ತಂದೆ ತುಳುವೆದಿ ತರೆ ನಿಲೀಕೆ ಪೂ ಜಾಜಿ ಮಲ್ಲಿಗೆದ ಶೃಂಗಾರ ಮೈ ನಿಲೀಕೆ ದುತ್ತೈತ್ಯದ ಪೊರ್ಲು ಪೊಲಿಕೆದ ಒರಟು ದೇವಸ್ಥಾನಕ್ಕೆ ಪಿದಡುನ ಪೊರ್ತು. ಸೋಣ ಶುಕ್ರವಾರ, ಸೋಮವಾರ, ಮಂಗಳವಾರ, ಶನಿವಾರ ಪಂದು ನಂಬು ನಂಬೊಳಿಗೆದ ಆರಾಧನ ಪಡೆಯೊಂದು ಬತ್ತಿ ಚಾಗೆಗೆ ಪೋದು ಪೂ ಪೂಜನೆ ಕೈಕೊನುನ ಸಂಭ್ರಮ. ಅಷ್ಟಮಿ ಚೌತಿ ಪರ್ಬದ ಗೌಜಿ ಒಂದು ತುಳುವನ ಸೋಣದ ಪೊರ್ಲು ಅತೆ. ಇಂಚಿತ್ತಿನ ದಿನಮಾನ ಕಾಲಗರ್ಭೊಡು ಕರಿಂಡ ಅತ್ತು ಒರಿಂಡ ಪನ್ಪಿ ಪ್ರಶ್ನೆ ನಮನ ದುಂಬುದವು. ಸೊನ್ನೆ.